ರಾಮಚಾರಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರೋ ಬಹು ಅದ್ಭುತವಾದ ಸೀರಿಯಲ್ ಕಲರ್ಸ್ ವಾಹಿನಿಯಲ್ಲಿ ಯಾವ ಧಾರವಾಹಿ ಚೆನ್ನಾಗಿದೆ ಅಂತ ಕೇಳಿದ್ರೆ ರಾಮಚಾರಿ ಬಹು ವರ್ಷಗಳಿಂದ ಟಿಆರ್ಪಿಯಲ್ಲಿ ಅಗ್ರ ಸ್ಥಾನದಲ್ಲಿ ನಿಲ್ತಾ ಇದೆ ಅಂದ್ರೆ ತಪ್ಪಾಗಲ್ಲ ಆದ್ದರಿಂದ ಪ್ರತಿ ಬಾರಿಯೂ ಜನಮೆಚ್ಚಿದ ಜೋಡಿ ಬೆಸ್ಟ್ ನಾಯಕ ನಾಯಕಿ ಅನ್ನೋ ಅವಾರ್ಡ್ ಅನುಬಂಧ ಕಾರ್ಯಕ್ರಮದಲ್ಲಿ ಸಿಕ್ಕಿದೆ ಪ್ರತಿವಾರ ಕತೆ ಹೊಸ ಹೊಸ ತಿರುವುಗಳನ್ನು ಪಡ್ಕೊಂಡು ಸಾಕ್ತಾ ಇದೆ ಇದೆಲ್ಲದರ ಬೆನ್ನಲ್ಲೇ ಈ ಸೀರಿಯಲ್ನಲ್ಲಿ ದೊಡ್ಡದೊಂದು ಕಾರ್ಯವನ್ನ ಮಾಡಲಾಗಿದೆ ಕೆಲವರು ಈ ಕೆಲಸವನ್ನು ನೋಡಿ ಹೌಹಾರದ್ರೆ ಇಂದು ಕೆಲವರು ಶ್ಲಾಘನೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ ಕಲಾವಿದರೆ ಹಾಕೆ ತಾವು ನಿಭಾಯಿಸ್ತಾ ಇರೋ ಪಾತ್ರಕ್ಕಾಗಿ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇರ್ತಾರೆ ಯಾಕಂದ್ರೆ ಚಂದ್ರಿಗೆ ಆ ಪಾತ್ರ ಇಷ್ಟ ಆಗ್ಬೇಕು ಈಗ ಆಗಿರೋದು ಅದೇ ರಾಮಾಚಾರಿ ಸೀರಿಯಲ್ನ ನಾಯಕಿ ಚಾರುನ ತಲೆ ಬಳಸಿರೋದು ಇದೇ ವಿಷಯಕ್ಕೆ ಎಲ್ಲರೂ ಆಶ್ಚರ್ಯ ಪಟ್ಟಿದ್ದಾರೆ ಯಾವಾಗ ಚಾರು ಈ ಫೋಟೋವನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಹಾಕಿದ್ರು ಹಾಕಿದ್ರೂ ಎಲ್ಲರೂ ಈ ಫೋಟೋವನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ ಮೌನ ಕಿರುತೆರೆಯಲ್ಲಿ ರಾಮಾಚಾರಿ ಸೀರಿಯಲ್ ಮೂಲಕ ಮೋಡಿ ಇರೋ ನಟಿ ರಾಮಚಾರಿ ಜೋಡಿನೇ ಜನ ಮೆಚ್ಚುಗೆಗೆ ಪಾತ್ರವಾದಂತಹ ಜೋಡಿ ಈ ಹಿಂದೆ ಈ ಜೋಡಿಯನ್ನ ನೋಡಿ ಜನ ಹಾಡಿ ಹೋಗಲಿದ್ದು ಕೂಡ ಇದೆ ಇಬ್ಬರು ಕೂಡ ತುಂಬಾ ಡೆಡಿಕೇಟಿವ್ ಆಗಿದ್ದಾರೆ ರಾಮಾಚಾರಿ ಕೂಡ ಮೊದಲು ತುಂಬಾ ತೂಕ ಇದ್ರು ನೂರ ಎರಡು ನೂರ ಎಂಟು ಕೆಜಿ ಇದ್ದವರು ಒಮ್ಮೆಲೆ ಈ ಪಾತ್ರಕ್ಕಾಗಿ ತುಂಬಾನೇ ಸಣ್ಣ ಆದ್ರು ಅದಾದ ಮೇಲೆ ರಾಮಾಚಾರಿ ಸೀರಿಯಲ್ನ ಒಪ್ಪಿಕೊಂಡು ರಾಮಾಚಾರಿ ಸೀರಿಯಲ್ಗಾಗಿ ಶ್ಲೋಕ ಪಠಣೆ ಮಾಡೋದು ನಾನ್ವೆಜ್ನ ತ್ಯಜಿಸೋದು ಸೇರಿದಂತೆ ಅನೇಕ ರೀತಿಯ ರಿಸ್ಕಿ ಟಾಸ್ಕ್ಗಳನ್ನು ರಾಮಾಚಾರಿ ಶ್ಲೋಕವನ್ನ ಹೇಳೋದು ಬ್ರಾಹ್ಮಣ ಹುಡುಗನ ಪಾತ್ರವನ್ನ ಮಾಡಿರುವಂಥದ್ದು ಈ ಕಾರಣಕ್ಕಾಗಿ ಋತ್ವಿ ಕೂಡ ನಿಜ ಜೀವನದಲ್ಲಿ ಮಾಂಸಾಹಾರಿ ಆಗಿದ್ರು ತುಂಬಾ ತೂಕ ಇದ್ರು ತುಂಬಾ ಸ್ಟೈಲಿಶ್ ತಮ್ಮ ನಿಜ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ಮಾಡಿಕೊಂಡು ಈ ಪಾತ್ರಕ್ಕೆ ಬೇಕಾದಂತೆ ಬದಲಾಗಿ ಅಭಿನಯಿಸುತ್ತಿದ್ದಾರೆ ಯಾಕಂದ್ರೆ ಈ ಸೀರಿಯಲ್ ಜನರಿಗೆ ಇಷ್ಟ ಆಗಬೇಕು ಒಳ್ಳೆಯ ಡಿಆರ್ಪಿ ಬರಬೇಕು ಆ ಪಾತ್ರಕ್ಕೆ ನ್ಯಾಯ ಒದಗಿಸಬೇಕು ಅನ್ನೋ ಕಾರಣಕ್ಕೆ ಇದಕ್ಕಾಗಿ ಈ ಸೀರಿಯಲ್ ಎಲ್ರಿಗೂ ಇಷ್ಟ ಆಗಿರುವುದು ಇದೀಗ ಮೌನ ಕೂಡ ಈ ರೀತಿಯ ಒಂದು ಗಟ್ಟಿ ನಿರ್ಧಾರ ತಗೊಂಡಿರೋದು ಸಹಜವಾಗಿಯೇ ಶಾಕ್ ಅನ್ಸಿದೆ ಮೌನ ಬಗ್ಗೆ ಈ ಒಂದು ಈ ವಿಷಯದ ಬಗ್ಗೆ ಏನು ಹೇಳ್ತಾರೆ ಹಾಗೆಯೇ ಅವರು ತಲೆ ಬೋಳ್ಸಿದ್ದ ಯಾಕೆ ಅವರ ತಂದೆ ತಾಯಿ ಏನು ಹೇಳಿದ್ರು ಆ ಪಾತ್ರದಲ್ಲಿ ಆ ಸನ್ನಿವೇಶದಲ್ಲಿ ಏನೇನಾಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಬೌನ ನೋಡಲು ತುಂಬಾ ಮುದ್ದಾಗಿರೋ ಹುಡುಗಿ ಈಗಾಗಲೇ ಸಿನಿಮಾದಲ್ಲೂ ಕೂಡ ನಟಿಸ್ತಾ ಇದ್ದಾರೆ ಅನೇಕ ಸಿನಿಮಾ ಆಫರ್ಗಳು ಬರ್ತಾ ಇದೆ ಇವರನ್ನ ನೋಡ್ತಾ ಇದ್ರೆ ಪಡ್ಡಿ ಹುಡುಗರ ಹೃದಯ ಬಡಿತ ಹೆಚ್ಚಾಗುತ್ತೆ ಅಷ್ಟು ಸುಂದರವಾದ ಹುಡುಗಿ ತುಂಬಾ ಮುಗ್ಧವಾಗಿ ಆಕ್ಟಿಂಗ್ ನ ಮಾಡಿದ್ದಾರೆ ಮೊದಲಿಗೆ ಪಾತ್ರ ಶುರುವಾದಾಗ ಬಜಾರಿ ಪಾತ್ರ ಆಟಿಟ್ಯೂಡ್ ಆಗಿ ಕಾಣಿಸ್ಕೊಂಡಿದ್ರು ಆ ಪಾತ್ರಕ್ಕೂ ಕೂಡ ಅಷ್ಟೇ ಹೊಂದ್ಕೊಂಡಿದ್ರು ಮಾಡ್ರನ್ ಡ್ರೆಸ್ ಗಳನ್ನ ಧರಿಸಿ ಎಲ್ರಿಗೂ ಇಷ್ಟ ಆಗಿದ್ರು ನಂತರ ಪಾತ್ರ ಬದಲಾಯಿತು ರಾಮಾಚಾರ್ಯನ ಮದುವೆ ಆದಮೇಲೆ ಕಂಪ್ಲೀಟ್ ಆಗಿ ಟ್ರೆಡಿಷನಲ್ ಹುಡುಗಿಯಾದ್ರು ಈ ಪಾತ್ರಕ್ಕೆ ತಕ್ಕಂತೆ ಸೀರಿಯನ್ನ ಉಟ್ಟು ಅಭಿನಯಿಸುವಾಗ ತುಂಬಾ ಟ್ರೆಡಿಷನಲ್ ಹುಡುಗಿ ಅನ್ಸೋಕೆ ಶುರುವಾದ್ರು ಹೀಗೆ ಪಾತ್ರಕ್ಕೆ ತಕ್ಕ ಬದಲಾವಣೆಗಳನ್ನ ಆಗಿಂದಾಗಿ ಮಾಡ್ಕೊಂಡು ಬರ್ತಾ ಇರುವುದರಿಂದಲೇ ಈ ಸೀರಿಯಲ್ ಸಿಕ್ಕಾಪಟ್ಟೆ ಹಿಟ್ ಆಗಿರೋದು ಈಗ ಇದೇ ಮೌನ ಸೀರಿಯಲ್ನಲ್ಲಿ ಒಂದು ಸನ್ನಿವೇಶ ಬರುತ್ತೆ ಮನೆಯಲ್ಲಿರೋ ಕಿಡಿ ವೈಶಾಖ ತನ್ನ ಕಾಲು ಸರಿ ಹೋಗ್ಬೇಕು ಅಂತ ನಾಟಕ ಮಾಡ್ತಾ ಇರ್ತಾಳೆ ಕಾಲ್ ನೆಟ್ಟಿಗಿದ್ರು ಕೂಡ ಕಾಲ್ ಸರಿ ಇಲ್ಲ ಅಂತ ಹೇಳ್ತಾಳೆ ನನ್ನ ಕಾಲು ಸರಿ ಹೋಗ್ಬೇಕು ಅಂದರೆ ನಿನ್ನ ತಲೆಯನ್ನ ಬೋಳಿಸ್ಕೋಬೇಕು ನಾನು ಹರಕೆ ಹೊತ್ತಿದ್ದೀನಿ ಅಂತ ಇನ್ನೊಂದು ಮತ್ತೊಂದು ಅಂತ ಕತೆ ಹೇಳ್ತಾಳೆ ಅದಕ್ಕೆ ಬೆಲೆ ಕೊಡೋ ಪಾರು ಹಿಂದೆ ಮುಂದೆ ನೋಡದೆ ಆ ಒಂದು ಸನ್ನಿವೇಶಕ್ಕಾಗಿ ತನ್ನ ತಲೆಯನ್ನ ಬೋಡಿಸ್ಕೊಳ್ಳೋದಕ್ಕೆ ಒಪ್ಕೊಳ್ತಾಳೆ ಇದು ಕತೆ ಈ ಕಾರಣಕ್ಕಾಗಿ ಸಿರಿಯನ್ನಲ್ಲಿ ಚಾರುವಿನ ತಲೆಯನ್ನ ಬೋಡಿಸ್ಲಾಗುತ್ತೆ ಈ ಎಪಿಸೋಡ್ ನೋಡ್ತಿದ್ದಂತ ಹಲವರು ಕರಗಿ ಕಣ್ಣೀರಾಗಿದ್ದಾರೆ ಎಷ್ಟು ಚೆನ್ನಾಗಿರೋ ಹುಡುಗಿ ಕೂದಲು ಕೊಡೋದು ಅಂದ್ರೆ ಏನರ್ಥ ಈ ತರದ ಪಾತ್ರ ಮಾಡೋಕೆ ಅವರ ಮನೆಯವರು ಯಾಕೆ ಬಿಡ್ತಾರೋ ಅಥವಾ ಈ ತರದ ಪಾತ್ರ ಮಾಡೋಕೆ ಅವರಾದ್ರೂ ಯಾಕೆ ಒಪ್ಕೋಬೇಕು ಅಂತ ಹಿಡಿ ಶಾಪ ಹಾಕ್ತಿದ್ದಾರೆ ಡೈರೆಕ್ಟರ್ ಗೆ ಬಂದ ಹಾಗೆ ಬೈತಿದ್ದಾರೆ ಚೆನ್ನಾಗಿದ್ದ ಚಾರುಗೆ ತಲೆ ಬೋಳಿಸಿದ್ದು ಎಷ್ಟು ಸರಿ ಅಂತ ಉಗಿತಾ ಇದ್ದಾರೆ ಯಾಕಂದ್ರೆ ಇದು ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ನಿಜವಾಗ್ಲೂ ಒಂದು ಪಾತ್ರಕ್ಕೋಸ್ಕರ ಸೀರಿಯಲ್ಗೋಸ್ಕರ ನಿಜವಾಗ್ಲೂ ತಲೆ ಬೋಳಿಸ್ಬಿಟ್ರ ಮೌನ ಅವರಿಗೆ ತಲೆಯಲ್ಲಿ ಕೂದಲು ಯಾವಾಗ ಬರುತ್ತೆ ಅಂತ ಅನೇಕರು ಪ್ರಶ್ನೆ ಮಾಡ್ತಿದ್ದಾರೆ ಆದ್ರೆ ನಿಜ ಹೇಳಬೇಕು ಅಂದ್ರೆ ಅದು ಮೇಕಪ್ ಮಾಡಿರೋದು ವಿಗ್ ಹಾಕಿರೋದು ಆದ್ರೆ ಇದಕ್ಕೆ ಬಹು ತಾಳ್ಮೆ ಬೇಕು ಮೇಕಪ್ ಮಾಡೋಕೆ ವಿಗ್ ಆಗೋಕೆ ಬಹು ಗಂಟೆಗಳ ಕಾಲ ಕೂತಲೆ ಕೂರ್ಬೇಕಾಗುತ್ತೆ ಮತ್ತು ಅದನ್ನು ಹಾಗೆ ಕ್ಯಾರಿ ಮಾಡಬೇಕಾಗುತ್ತೆ ಒಂದು ಪಾತ್ರಕ್ಕಾಗಿ ಗಂಟೆ ಕಾಲ ಕೂತು ಪಾತ್ರಕ್ಕೆ ಡೆಡಿಕೇಶನ್ ಆಗಿದ್ದು ತನ್ನ ಲುಕ್ ಹೇಗಾಗಿದೆ ಏನಾಗಿದೆ ಅಂತ ಗಮನಿಸದೆ ಕೂದಲು ಬಳಸಬೇಕು ಅಂದ ತಕ್ಷಣ ಒಪ್ಕೊಂಡಿದ್ದು ನಿಜವಾಗ್ಲೂ ಗ್ರೇಟ್ ಈ ಹಿಂದೆ ರಾಮಾಚಾರಿಗೆ ಹುಡುಗಿ ವೇಷ ಹಾಕಲಾಗಿತ್ತು ಅವರು ಕೂಡ ಯಾವುದೇ ರೀತಿಯಾಗಿ ಬೇಜಾರ್ ಮಾಡಿಕೊಳ್ಳದೆ ಹುಡುಗಿ ವೇಷ ಹಾಕೋಕೆ ಒಪ್ಪಿಕೊಂಡಿದ್ರು ಈ ಸೀರಿಯಲ್ನ ನಾಯಕ ನಾಯಕಿ ಯಾವುದೇ ರೀತಿಯಾದ ಪಾತ್ರ ಕೊಟ್ಟರು ಖುಷಿಯಿಂದ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಗ್ರೇಟ್ ಸೀರಿಯಲ್ಗಾಗಿ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಲು ನಡೆಯಿರೋ ನಾಯಕ ನಾಯಕಿಯ ಕುರಿತಾಗಿ ಜನ ಹಾಡಿ ಹೊಗುಳ್ತಾ ಇದ್ದಾರೆ ಆದಷ್ಟು ಬೇಗ ಚಾರುಗೆ ಕೂದಲು ಬರಲಿ ಅಂತ ಅನೇಕರು ಇದ್ದಾರೆ ಈ ಬಗ್ಗೆ ನಿಮ್ಗೇನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ